ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 82. ದತ್ತಾತ್ರೇಯ ಅವರ ಮನೆಯಲ್ಲಿ ಅಂದು ಗಾಯತ್ರಿಯವರು ತೋರಿಸಿದ ತನ್ನ ತಾಯಿಯ ಅದೇ ಫೋಟೋವನ್ನು ನೋಡಿ ಇಡೀ ಭೂಮಂಡಲವೇ ನಡುಗಿದಂತಹ ಅನುಭವವಾಗಿತ್ತು ಅವಳಿಗೆ. ಆ ಫೋಟೋವನ್ನು ಕೈಯಲ್ಲಿ ಹಿಡಿದವಳಿಗೆ ನಿಲ್ಲಲೂ ಆಗದಿರುವಷ್ಟು ಆಘಾತವಾದಂತಾಯಿತು. ಆಸರೆಗೆ ಅಲ್ಲಿಯೇ ಇದ್ದಂತಹ ಕುರ್ಚಿ ಹಿಡಿದು ನಿಂತು ಬಿಟ್ಟಳು. ಇವರ ಫೋಟೋ ಈ ಮನೆಯಲ್ಲಿ ಹೇಗೆ? ಇಲ್ಲ, ನಾನೇ ಏನಾದರೂ ಕನ್ಫ್ಯೂಸ್ ಮಾಡಿಕೊಳ್ಳುತ್ತಿದ್ದೇನಾ? ಇಲ್ಲ ಇಲ್ಲ, ಅವತ್ತು ಗಾಯತ್ರಿ ಆಂಟಿಯವರು ತೋರಿಸಿದ್ದು ಇದೇ ಫೋಟೋ. ಆ ಫೋಟೋದಲ್ಲಿನ ಮುಖ ನನಗೆ ತುಂಬ ಚೆನ್ನಾಗಿ ನೆನಪಿದೆ ಎಂದು ಹೇಳಿಕೊಂಡವಳಿಗೆ ಅಂದು ದೇವಸ್ಥಾನದಲ್ಲಿ ಕಾವಿ ಧರಿಸಿದ ಒಬ್ಬ ವಯಸ್ಸಾದವರು ನೀನು ಹುಡುಕುತ್ತಿರುವ ಬಳ್ಳಿ ನಿನ್ನ ಕಾಲಿಗೆ ಬಂದು ಸುತ್ತಿಕೊಳ್ಳುತ್ತದೆ ಎಂದು ಹೇಳಿದ ಮಾತು ನೆನೆದವಳಿಗೆ ಅದಾಗಲೇ ಸಣ್ಣ ಅನುಮಾನ ಶುರುವಾಯಿತು. ಹಾಗಾದರೆ ಅಂಕಲ್ಗೆ ಇವರು ಪರಿಚಯ ಇದ್ದಾರಾ? ಪರಿಚಯ ಇದ್ದರೆ ಇವರು ಎಲ್ಲಿದ್ದಾರೆ ಎಂದು ಅಂಕಲ್ಗೆ ಖಂಡಿತ ತಿಳಿದಿರುತ್ತದೆ ಎಂದು ಹೇಳಿಕೊಂಡವಳ ಕಣ್ಣುಗಳು ಅದಾಗಲೇ ಕೆಂಡದ ಉಂಡೆಗಳಾದವು. ತಾಯಿ ಎಂಬ ಪದವನ್ನು ಕೇಳಿದರೆ ದ್ವೇಷ ಮಾಡುವಂಥ ಹುಡುಗಿಗೆ ಅವರ ಎದುರು ನಿಂತು ತನ್ನನ್ನು ಯಾಕೆ ಬಿಟ್ಟು ಹೋಗಿದ್ದು ಎಂದು ಕೇಳುವವರೆಗೂ ಸಮಾಧಾನ ಇರುವುದಿಲ್ಲ. ಫೋಟೋವನ್ನು ಬಿಗಿಯಾಗಿ ಕೈಯಲ್ಲಿ ಹಿಡಿದವಳು ಅಲ್ಲಿಂದಲೇ ಅಂಕಲ್ ಅಂಕಲ್ ಎಂದು ಮನೆಯ ತಾರಸಿ ಆರಿ ಹೋಗುವ ಹಾಗೆ ಕೂಗುತ್ತಾ ಕೆಳಗಡೆ ಹೋಗಿದ್ದಳು. ಮಂಗಳ ರಾತ್ರಿ ಅಳುತ್ತಿರುವುದನ್ನು ನೋಡಿದ ಆದಿ ಇಂದು ಧ್ರುವನ ಜೊತೆ ಮಾತನಾಡಬೇಕು ಎಂದು ಅವನು ಬರುವುದಿಲ್ಲ ಎಂದರೂ ಬಲವಂತ ಮಾಡಿ ಬೆಳಗ್ಗೆಯೇ ಅವನನ್ನು ಮನೆಗೆ ಕರೆಸಿ ಅದಾಗಲೇ ಅವನ ಜೊತೆ ಮಾತನಾಡುತ್ತಾ ಕುಳಿತಿದ್ದನು. ಧೃತಿ ಅಷ್ಟು ಜೋರಾಗಿ ಕೂಗಿಕೊಂಡು ಬರುವುದನ್ನು ನೋಡಿದ ಧ್ರುವ ಕುಳಿತಲ್ಲಿಂದ ಎದ್ದು ನಿಂತು, ಯಾಕೆ ಧೃತಿ ಹಾಗೆ ಕೂಗುತ್ತಿದ್ದೀಯಾ, ಏನಾಯ್ತು ಎಂದನು. ಆದರೂ ಅವನ ಮಾತಿನ ಮೇಲೆ ಗಮನವೇ ಇಲ್ಲ ಅವಳಿಗೆ. ಅಂಕಲ್ ಎಂದು ಇನ್ನೂ ಜೋರಾಗಿ ಕೂಗಿದಳು. ಅಡುಗೆ ಮನೆಯಲ್ಲಿದ್ದ ದತ್ತಾತ್ರೇಯ ಹಾಗೂ ಮಂಗಳ ಇಬ್ಬರು ಇವಳ ಕೂಗು ಕೇಳಿ, ಧೃತಿ ಪುಟ್ಟ ಯಾಕೆ ಹಾಗೆ ಕೂಗುತ್ತಿದ್ದೀಯಾ ಎಂದು ದತ್ತಾತ್ರೇಯ ಅವರು ಹೇಳುತ್ತಾ ಬಂದರೆ ಮಂಗಳ ಕೂಡ ಅವರನ್ನು ಹಿಂಬಾಲಿಸಿ ಬಂದಿದ್ದಳು. ಅಂಕಲ್, ಇವರ ಫೋಟೋ ನಿಮ್ಮ ಬಳಿ ಹೇಗೆ ಬಂತು? ಇವರು ಈಗ ಎಲ್ಲಿದ್ದಾರೆ ಎಂದು ನಿಮಗೆ ಗೊತ್ತಾ ಎಂದು ಕೇಳುವವಳ ಕಣ್ಣುಗಳು ಕೋಪದ ಜ್ವಾಲಾಗ್ನಿಯಾಗಿ ಉರಿಯುತ್ತಿದ್ದವು. ಹಿಂದೆಂದೂ ಯಾರೂ ಧೃತಿಯನ್ನು ಈ ರೀತಿ ನೋಡಿರಲಿಲ್ಲ. ಅವಳು ಕೈಯಲ್ಲಿ ಹಿಡಿದಿದ್ದ ಫೋಟೋವನ್ನು ನೋಡಿದ ದತ್ತಾತ್ರೇಯ ಅವರಿಗೆ ಆ ಫೋಟೋವನ್ನು ರಾತ್ರಿ ಅಲ್ಲಿಯೇ ಬೀಳಿಸಿದ್ದು ನೆನಪಾಯಿತು. ಪುಟ್ಟ, ಈ ಫೋಟೋ ಅಲ್ಲಿಯೇ ಮರೆತು ಬಂದಿದ್ದೇನಾ, ಕೊಡು ಎಂದು ಆ ಫೋಟೋವನ್ನು ತೆಗೆದುಕೊಳ್ಳಲು ಕೈ ಮುಂದೆ ಚಾಚಿದರೆ ಅವಳು ಮುಂದೆ ನೀಡಿದ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತಾ, ಇಲ್ಲ ಅಂಕಲ್, ಇವರು ನಿಮಗೆ ಹೇಗೆ ಗೊತ್ತು ಎಂದು ಮೊದಲು ಹೇಳಿ ಎಂದಳು. ಧೃತಿಯ ಮಾತು ಎಂದಿನಂತೆ ಇಲ್ಲ ಎಂದು ಎಲ್ಲರಿಗೂ ಅರಿವಾಗಿತ್ತು. ಅವಳ ಬಳಿಗೆ ಬಂದ ಆದಿ, ಧೃತಿ, ಅದು ಮಾವನಿಗೆ ಬೇಕಾದವರ ಫೋಟೋ, ನೀನು ಏಕೆ ತೆಗೆದುಕೊಂಡೆ, ಕೊಡು ಅದನ್ನು ಎಂದು ಕೈ ನೀಡಿದನು. ಅದೇ ನಾನು ಕೇಳುತ್ತಿರುವುದು, ಬೇಕಾದವರು ಎಂದರೆ ಇವರ ಬಗ್ಗೆ ಅಂಕಲ್ಗೆ ಗೊತ್ತಿರುತ್ತದೆ ತಾನೆ ಎಂದವಳು ಹೇಳಿ, ಅಂಕಲ್ ಇವರು ಎಲ್ಲಿದ್ದಾರೆ ಎಂದಳು. ಅದೇಕೋ ಆ ರೀತಿಯ ವರ್ತನೆ ಆದಿಗೆ ಕೋಪ ತರಿಸಿತು. ಧೃತಿ, ಮಾವ ನಿನಗೆ ಸಲಿಗೆ ಕೊಟ್ಟಿದ್ದಾರೆ ಎಂದ ಮಾತ್ರಕ್ಕೆ ಅವರ ಪರ್ಸನಲ್ ಬಗ್ಗೆ ಕೇಳುವ ಅಧಿಕಾರ ನಿನಗೆ ಇಲ್ಲ ಎಂದು ಅವಳ ಮೇಲೆ ರೇಗಿಬಿಟ್ಟನು. ಏನು, ಈ ಫೋಟೋದಲ್ಲಿ ಇರುವವರು ಅಂಕಲ್ಗೆ ಪರ್ಸನಲ್ ವ್ಯಕ್ತಿಯಾ? ಅದು ಹೇಗೆ? ಮತ್ತೆ ಕೇಳಿದಳು. ಧೃತಿ ಆಟವನ್ನು ನೋಡಿ ವಿಷಯವನ್ನು ಇವಳಿಂದ ಮುಚ್ಚಿಡಲು ಸಾಧ್ಯವಿಲ್ಲ ಎನ್ನುವಂತೆ, ಧೃತಿ, ಇವರು ಮಾವ ಮೊದಲು ಪ್ರೀತಿಸಿದವರು, ಅವರಿಗೆ ಬೇರೆ ಮದುವೆ ಆಯಿತು ಎಂದು ಇವರ ನೆನಪಿನಲ್ಲಿ ಮಾವ ಮದುವೆಯಾಗದೆ ಹಾಗೆ ಉಳಿದಿದ್ದಾರೆ ಎಂದು ಆದಿ ಹೇಳುತ್ತಿದ್ದ ಹಾಗೆ ಇನ್ನೂ ಆಘಾತವಾಯಿತು ಹುಡುಗಿಗೆ. ಅಲ್ಲಿ ನಿನ್ನ ಹೆತ್ತವಳು ಅವಳು ಪ್ರೀತಿಸಿದವನ ಜೊತೆ ಓಡಿ ಹೋಗಿದ್ದಾಳೆ ಎಂದು ಎಲ್ಲರೂ ಹೇಳುತ್ತಿದ್ದರೆ, ಇಲ್ಲಿ ಜ್ವಲಂತಿ ಅವರನ್ನು ಪ್ರೀತಿಸಿ ಅವರಿಗೆ ಬೇರೆ ಮದುವೆ ಆಯಿತು ಎಂದು ಅವರ ನೆನಪಿನಲ್ಲಿಯೇ ಈ ದತ್ತಾತ್ರೇಯ ಅವರು ಇದ್ದಾರೆ ಎಂದರೆ ಯಾವುದನ್ನು ನಂಬುತ್ತಾಳೆ ಅವಳು? ಅದಾಗಲೇ ಆದಿ ಹೇಳಿದ ಸತ್ಯವನ್ನು ಅರಗಿಸಿಕೊಳ್ಳಲು ಆಗದೆ ಕುಸಿದು ಹೋಗುತ್ತಿದ್ದವಳು ನಂತರ ತಾನೇ ಸಾವರಿಸಿಕೊಂಡು ಕಾಲನ್ನು ಎಳೆಯುತ್ತಾ ದತ್ತಾತ್ರೇಯ ಅವರ ಎದುರಿಗೆ ಬಂದವಳು, ಅಂಕಲ್ ನಿಮ್ಮ ಹೆಸರೇನು ಎಂದು ತಡೆ ತಡೆದು ನುಡಿದಳು. ಇದುವರೆಗೆ ಅವರ ಹೆಸರು ಗೊತ್ತಿಲ್ಲ ಅವಳಿಗೆ. ನನ್ನ ಹೆಸರು ಗೊತ್ತಿಲ್ವಾ ಪುಟ್ಟ ನಿನಗೆ ಎಂದರೆ ಇಲ್ಲ ಎಂದು ತಲೆಯಾಡಿಸಿದಳು. ಅವರು ದತ್ತಾತ್ರೇಯ ಎಂದು ಹೇಳುತ್ತಿದ್ದ ಹಾಗೆ ಅವಳ ತಲೆ ಗಿರ್ರೆಂದಂತಾಯಿತು. ಅಂದು ಗಾಯತ್ರಿ ಅವರು ಹೇಳಿದ ಹೆಸರು ಇದೇ ಅಲ್ಲವೇ? ಅವರ ಹೆಸರು ಕೇಳಿ ನಿಲ್ಲಲು ಆಗದೆ ನಿತ್ರಾಣಳಾದಂತಾಗಿ ಕುಸಿಯುತ್ತಿದ್ದವಳನ್ನು ಹಿಡಿದ ದತ್ತಾತ್ರೇಯ ಅವರು, ಪುಟ್ಟ ಯಾಕೆ ಏನಾಯ್ತು ಎಂದರು. ಏನಿಲ್ಲ ಎಂದು ಹೇಳಿ ಅವರಿಂದ ಹಿಂದೆ ಸರಿದವಳು, ಅಂಕಲ್ ನಾನ್ಯಾರು ಗೊತ್ತಾ? ಈ ಮಹಾತಾಯಿ ಜನ್ಮ ನೀಡಿದ ಮಗಳು ಎನ್ನುತ್ತಿದ್ದ ಹಾಗೆ ಈ ಬಾರಿ ಆಘಾತವಾಗಿದ್ದು ಮಾತ್ರ ದತ್ತಾತ್ರೇಯ ಅವರಿಗೆ. ಅವಳು ಜ್ವಲಂತಿ ಅವರ ಮಗಳು ಎಂದು ತಿಳಿಯುತ್ತಿದ್ದ ಹಾಗೆ ಅದೆಷ್ಟು ಸಂತೋಷಪಟ್ಟಿತು ಅವರ ಮನ. ಒಡನೆ ಅವಳ ಬಳಿಗೆ ಬಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಪುಟ್ಟ ನೀನು ನಮ್ಮ ಜ್ವಲಳ ಮಗಳ ಎಂದು ಖುಷಿಯಿಂದಲೇ ಕೇಳಿದರು. ಹೌದು, ಆ ನತದೃಷ್ಟೆ ನಾನೇ ಎಂದು ಬೇಸರದಲ್ಲಿ ಹೇಳಿದವಳ ಮಾತು ಕೇಳಿ, ಹಾಗಾದರೆ ನಿಮ್ಮ ಊರು ಎಂದು ದತ್ತಾತ್ರೇಯ ಅವರು ಅನುಮಾನದಲ್ಲಿ ಕೇಳುತ್ತಿದ್ದ ಹಾಗೆ ತಕ್ಷಣಕ್ಕೆ ನಂದಿಗ್ರಾಮ ಎಂದಳು. ಅವಳ ಮಾತು ಕೇಳಿ ಆದಿಯ ಮುಖ ನೋಡಿದರು ದತ್ತಾತ್ರೇಯ. ಪುಟ್ಟ ಜ್ವಲ ಎಂದವರು ಅಲ್ಲಿಗೆ ಮಾತು ನಿಲ್ಲಿಸಿ, ನಿನ್ನ ತಾಯಿ ಎಂದರೆ ಅದನ್ನು ನಾನು ನಿಮ್ಮ ಬಳಿ ಕೇಳಬೇಕು ಅಂಕಲ್. ಊರಿನಲ್ಲಿ ನನ್ನನ್ನು ಎಲ್ಲರೂ ಹೇಗೆ ಕರೆಯುತ್ತಾರೆ ಗೊತ್ತಾ? ಓಡಿ ಹೋದವಳ ಮಗಳು ಎಂದು ಕರೆಯುತ್ತಾರೆ ಎನ್ನುತ್ತಿದ್ದ ಹಾಗೆ ಅಲ್ಲಿ ನಿಂತಿದ್ದ ಎಲ್ಲರಿಗೂ ಆಶ್ಚರ್ಯವಾಯಿತು. ಎಲ್ಲರ ಬಳಿ ತನ್ನ ತಾಯಿ ತೀರಿ ಹೋಗಿದ್ದಾರೆ ಎಂದು ಹೇಳಿದವಳು ಇಂದು ಹೇಳುತ್ತಿರುವ ಮಾತನ್ನು ಕೇಳಿ ಎಲ್ಲರೂ ಗೊಂದಲದಲ್ಲಿಯೇ ನಿಂತಿದ್ದರು. ಸತ್ಯ ತಿಳಿದಿದ್ದ ಆದಿಗೆ ಮಾತ್ರ ಎಲ್ಲವೂ ಗೋಜಲು ಗೋಜಲಾಗಿ ಗೋಚರವಾಗುತ್ತಿತ್ತು. ತನ್ನ ಮಾವನ ಪ್ರೀತಿಯ ಬಗ್ಗೆಯೂ ಗೊತ್ತು, ಧೃತಿಯ ತಾಯಿಯ ಬಗ್ಗೆಯೂ ಗೊತ್ತು. ಧೃತಿಯ ತಾಯಿಯೇ ತನ್ನ ಮಾವ ಪ್ರೀತಿಸಿದ್ದ ಪ್ರೇಯಸಿ ಎಂದು ತಿಳಿದವನಿಗೆ ಎಲ್ಲವೂ ಅಸ್ಪಷ್ಟ. ಧೃತಿ, ಏನು ಹೇಳುತ್ತಿದ್ದೀಯಾ? ಅವತ್ತು ನಿಮ್ಮ ತಾಯಿ ತೀರಿ ಹೋಗಿದ್ದಾರೆ ಎಂದು ಹೇಳಿದೆ, ಇವತ್ತು ನೋಡಿದರೆ ಈ ರೀತಿ ಹೇಳುತ್ತಿದ್ದೀಯಲ್ಲ, ಯಾಕೆ ಎಂದನು ಧ್ರುವ. ಅವರನ್ನು ನನ್ನ ತಾಯಿ ಎಂದು ಹೇಳಿಕೊಳ್ಳಲೇ ನನಗೆ ಅಸಹ್ಯವಾಗುತ್ತದೆ ಧ್ರುವ. ಇಡೀ ಪ್ರಪಂಚದಲ್ಲಿ ಸ್ವಾರ್ಥವಿಲ್ಲದ ಜೀವ ಎಂದರೆ ಅದು ತಾಯಿ ಎಂದು ಹೇಳುತ್ತಾರೆ. ಆದರೆ ನನ್ನ ತಾಯಿ ಎನಿಸಿಕೊಂಡವರಿಗೆ ಅವರ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಅವರು ಪ್ರೀತಿಯೇ ಹೆಚ್ಚಾಗಿ ನಾನು 1 ವರ್ಷ ಮಗುವಾಗಿದ್ದಾಗ ನನ್ನನ್ನು ಬಿಟ್ಟು ಅವರು ಮೊದಲ ಪ್ರೀತಿಸಿದವರ ಜೊತೆ ಹೋಗಿದ್ದಾರೆ. ಹೋದವರು ಸುಮ್ಮನೆ ಹೋಗಲಿಲ್ಲ. ನನ್ನನ್ನು ಓಡಿ ಹೋದವಳ ಮಗಳು ಎನ್ನುವ ಹೆಸರಿನೊಂದಿಗೆ ಜನರ ಬಾಯಿಗೆ ಆಹಾರ ಮಾಡಿ ಹೋಗಿದ್ದಾರೆ. ಅವರು ಇದುವರೆಗೂ ಎಲ್ಲಿದ್ದಾರೆ ಎಂದು ಗೊತ್ತಿಲ್ಲ. ನಾನು ಓದುವ ನೆಪದಲ್ಲಿ ಈ ಬೆಂಗಳೂರಿಗೆ ಬಂದಿದ್ದು ಅವರನ್ನು ಹುಡುಕಲು. ಹಾಗೆ ಕೆಲವು ಕಡೆ ಹುಡುಕಿದೆ ಕೂಡ, ಆದರೆ ಅವರು ನನಗೆ ಸಿಗಲಿಲ್ಲ. ಯಾವುದೇ ಹೆಣ್ಣು ಮಕ್ಕಳ ಬಳಿ ಹೋಗಿ ನಿಮಗೆ ಅತಿ ಹೆಚ್ಚು ಪ್ರೀತಿ ಯಾರ ಮೇಲೆ ಎಂದರೆ ಆಲ್ಮೋಸ್ಟ್ ಎಲ್ಲರೂ ಹೇಳುವುದು ತನ್ನ ತಾಯಿ ಎಂದು. ಆದರೆ ನಾನು ಅವರನ್ನು ದ್ವೇಷಿಸುತ್ತೇನೆ ಎಂದು ಧೃತಿ ಹೇಳುತ್ತಿದ್ದರೆ ಅವಳು ಆಡುವ ಒಂದೊಂದು ಮಾತು ದತ್ತಾತ್ರೇಯ ಅವರನ್ನು ಪಾತಾಳಕ್ಕೆ ಕುಸಿಯುವಂತೆ ಮಾಡುತ್ತಿತ್ತು. ಒಂದು ನಿಮಿಷ ಸುಮ್ಮನೆ ಇರುತ್ತೀಯ ಧೃತಿ ಎಂದವನು ದತ್ತಾತ್ರೇಯ ಅವರ ಬಳಿಗೆ ಬಂದು, ಮಾವ, ಧೃತಿ ಈ ಮೊದಲೇ ಅವಳ ತಾಯಿಯ ಬಗ್ಗೆ ನನಗೆ ಹೇಳಿದ್ದಳು. ಆದರೆ ನೀವು ಪ್ರೀತಿಸುತ್ತಿದ್ದವರೇ ಧೃತಿಯ ತಾಯಿ ಎಂದು ನನಗೆ ಈಗಷ್ಟೇ ತಿಳಿಯುತ್ತಿದೆ. ನೀವು ನೋಡಿದರೆ ಅವರ ನೆನಪಿನಲ್ಲಿ ಬೇರೆ ಮದುವೆಯನ್ನೂ ಆಗದೆ ಜೀವನ ಮಾಡುತ್ತಿದ್ದೀರಾ. ಆದರೆ ಇವಳು ನೋಡಿದರೆ ತನ್ನ ತಾಯಿ ಪ್ರೀತಿಸಿದವರ ಜೊತೆ ಓಡಿ ಹೋಗಿದ್ದಾರೆ ಎಂದು ಹೇಳುತ್ತಿದ್ದಾಳೆ. ಇದೆಲ್ಲ ಏನು ಮಾವ, ನನಗೆ ಒಂದು ಅರ್ಥವಾಗುತ್ತಿಲ್ಲ ಎಂದನು. ನಿನಗೆ ಅರ್ಥವಾಗುತ್ತಿಲ್ಲ, ನನಗೆ ನಂಬಲು ಕೂಡ ಆಗುತ್ತಿಲ್ಲ ಆದಿ ಎಂದು ಹೇಳಿದವರು ಧೃತಿಯ ಬಳಿಗೆ ಬಂದು, ಒಂದು ಮಗುವಿನ ತಾಯಿಯನ್ನು, ಅದರಲ್ಲೂ ತಾಯಿ ಮಗುವನ್ನು ಬೇರ್ಪಡಿಸಿ ತಾಯಿಯನ್ನು ಕರೆದುಕೊಂಡು ಬರುವಷ್ಟು ಕೆಟ್ಟವನಲ್ಲ ಪುಟ್ಟ ನಾನು. ಅವಳ ಮದುವೆಗೂ ಮುಂಚೆ ಜ್ವಲ ನಾನು ಇಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೂ ನಿಜ. ಅವಳ ನೆನಪಿನಲ್ಲಿ ಜೀವಿಸುತ್ತಾ ಅವಳನ್ನು ಈಗಲೂ ಪ್ರೀತಿಸುತ್ತಿರುವುದೂ ನಿಜ. ಆದರೆ ಅವಳನ್ನು ನಾನು ನನ್ನ ಜೊತೆ ಕರೆದುಕೊಂಡು ಬಂದಿದ್ದೀನಿ ಎನ್ನುವುದು ಸುಳ್ಳು ಪುಟ್ಟ. ಅವಳ ಮದುವೆ ಗೊತ್ತಾದ ನಂತರ ಒಮ್ಮೆಯೂ ಅವಳನ್ನು ಭೇಟಿಯಾಗಿ ಅವಳ ಜೊತೆ ಮಾತನಾಡುವ ಅವಕಾಶವೇ ನನಗೆ ಸಿಗಲಿಲ್ಲ. ನನ್ನ ತಂಗಿ ಗಂಡ ಆಕ್ಸಿಡೆಂಟ್ನಲ್ಲಿ ತೀರಿ ಹೋದ ನಂತರ ಆದಿಯನ್ನು ಕರೆದುಕೊಂಡು ಬೆಂಗಳೂರಿಗೆ ಬಂದವನು ಮತ್ತೆಂದೂ ಊರಿನ ಕಡೆ ಮುಖ ಮಾಡಲಿಲ್ಲ. ನಾನು ಸುಳ್ಳು ಹೇಳುತ್ತಿಲ್ಲ ಪುಟ್ಟ, ನನ್ನ ನಂಬು ಎಂದು ಅವಳ ಕೈ ಹಿಡಿದು ಹೇಳಿದರು. ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಬಾರದು ಎನ್ನುವ ಗೊಂದಲಕ್ಕೆ ಸಿಲುಕಿತು ಅವಳ ಮನ.
ದತ್ತಾತ್ರೇಯ ಅವರ ವ್ಯಕ್ತಿತ್ವವನ್ನು ಈಗಾಗಲೇ ತುಂಬಾ ದಿನಗಳಿಂದ ನೋಡಿಕೊಂಡು ಬಂದಿದ್ದಾಳೆ. ಸುಲಭವಾಗಿ ಅವರ ಮಾತನ್ನು ಕೂಡ ಅವಳಿಂದ ತಳ್ಳಿಹಾಕಲು ಸಾಧ್ಯವಿಲ್ಲ. ಹಾಗಂತ ಮನೆಯವರು ಅಲ್ಲದೆ ಇಡೀ ಊರಿನವರೇ ವರ್ಷಗಳಿಂದಲೂ ಅವಳನ್ನು ನಿಂದನೆ ಮಾಡಿಕೊಂಡು ಬಂದಿರುವ ಮಾತುಗಳನ್ನು ಮರೆಯಲೂ ಸಾಧ್ಯವಿಲ್ಲ ಅವಳಿಗೆ. ಜ್ವಲ ಅಂಥವಳಲ್ಲ, ಅವಳು ಈ ಕೆಲಸ ಮಾಡಿದ್ದಾಳೆ ಎಂದರೆ ಈಗಲೂ ನನಗೆ ನಂಬಲು ಆಗುತ್ತಿಲ್ಲ ಎಂದು ಹೇಳಿದ ಗಾಯತ್ರಿ ಅವರ ಮಾತು ನೆನಪಾಯಿತು ಅವಳಿಗೆ. ಪ್ರತಿ ಬಾರಿಯೂ ತಾಯಿಯನ್ನು ದ್ವೇಷ ಮಾಡುತ್ತೇನೆ ಎಂದು ಹೇಳುವ ಹುಡುಗಿಗೆ ಈಗ ಅವರು ಪ್ರೀತಿಸಿದವರ ಜೊತೆ ಹೋಗಿಲ್ಲ ಎಂದರೆ ಎಲ್ಲಿಗೆ ಹೋಗಿದ್ದಾರೆ ಎಂದು ನೆನೆದವಳಿಗೆ ಆಗಲೇ ಸಣ್ಣದಾಗಿ ಭಯ ಆವರಿಸಿತು. ಅಂಕಲ್, ನಿಜವಾಗಿಯೂ ನೀವು ಅವರು ಮದುವೆಯಾದ ಮೇಲೆ ಒಮ್ಮೆಯೂ ಅವರನ್ನು ಭೇಟಿ ಮಾಡಲಿಲ್ಲವಾ ಎಂದಳು. ನಾನು ಜ್ವಲ್ ಎಂದವರು ಅಲ್ಲಿಗೆ ಮಾತು ನಿಲ್ಲಿಸಿ, ನಾನು ನಿನ್ನ ಅಮ್ಮ ಪ್ರೀತಿಸುತ್ತಿರುವುದು ನಿನ್ನ ಅಜ್ಜಿ ತಾತ ಇಬ್ಬರಿಗೂ ತಿಳಿದು ನಾನು ಕೆಳಜಾತಿಯವನು ಎಂದು ನಮ್ಮ ಪ್ರೀತಿಯನ್ನು ವಿರೋಧಿಸಿದರು. ನಿನ್ನ ತಾಯಿ ಅವರ ಬಳಿ ಎಷ್ಟೇ ಕೇಳಿಕೊಂಡರೂ ಅವರು ಒಪ್ಪಲಿಲ್ಲ. ಹಾಗೆ ನಿನ್ನ ತಾಯಿ ಕೂಡ ನನ್ನನ್ನು ಬಿಡಲು ತಯಾರಿರಲಿಲ್ಲ. ಆದರೆ ಯಾವಾಗ ನಿನ್ನ ಅಜ್ಜಿ ತಾತ ನಿನ್ನ ತಾಯಿಯ ಬಳಿ ಸಾಯುವ ಬೆದರಿಕೆ ಒಡ್ಡಿದರೋ ಆಗ ಹೆದರಿದವಳು ಬಲವಂತದಿಂದ ಬೇರೆ ಮದುವೆಗೆ ಒಪ್ಪಿದಳು. ಅದೇ ಕೊನೆ. ಅವಳ ಜೊತೆ ನಾನು ಇನ್ನೆಂದಿಗೂ ಮಾತನಾಡುವ ಪ್ರಯತ್ನ ಮಾಡಲಿಲ್ಲ. ಆದರೆ ನೀನು ನೋಡಿದರೆ ಏನೇನೋ ಹೇಳುತ್ತಿದ್ದೀಯ. ಹಾಗಾದರೆ ಜ್ವಲ ಎಲ್ಲಿಗೆ ಹೋಗಿದಳು ಎಂದು ಹೇಳುವವರ ಕಣ್ಣುಗಳು ತುಂಬಿದವು. ಇಲ್ಲ ಮಾವ, ಇಲ್ಲಿ ಬೇರೆ ಏನೋ ನಡೆದಿದೆ. ಈಗ ನಾವು ಸತ್ಯ ತಿಳಿದುಕೊಳ್ಳಬೇಕು ಎಂದರೆ ಇವಳ ಊರಿಗೆ ಹೋಗಬೇಕು ಎಂದನು ಆದಿ. ಧನ್ಯವಾದಗಳು. ಮುಂದುವರಿಯುವುದು.